ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನೋಡಿ ಸ್ನೇಹಿತರೆ, ನನ್ನ ರೈಟ್ ಸೈಡಲ್ಲಿ ವ್ಯೂ ಯಾವ ಥರ ಇದೆ, ಸಖತ್ ಕ್ರೇಜಿ ಆಗಿರ್ತಕ್ಕಂಥ ವ್ಯೂ ಅಂದ್ಕೊಳ್ಳಿ. ದೇವಸ್ಥಾನದಿಂದ ಹೊರಗಡೆ ಬಂದೆ, ಎಲ್ಲೋಗ್ಬೇಕಂತ ಪ್ಲ್ಯಾನ್ ಅಂತೂ ಇಲ್ಲ, ಸುಮ್ಮನೆ ಈ ಒಂದು ರೋಡ್ ಸಿಕ್ತು, ಸಖತ್ತಾಗಿರ್ತಕ್ಕಂಥ ವ್ಯೂಗಳಿತ್ತು, ಸುಮ್ಮನೆ ಒಂದು ರೌಂಡ್ ಹೊಡಿಯೋಣ ಅಂದ್ಬಿಟ್ಟು ಬಂದೆ ಅಂದ್ಕೊಳ್ಳಿ. ಅಲ್ಲಿ ನೋಡಿ, ಅಲ್ಲೆಲ್ಲ ಮೌಂಟೇನ್ ರೇಂಜು ಸಖತ್ತಾಗಿ ಕಾಣಿಸ್ತಾ ಉಂಟು ಅಂದ್ಕೊಳ್ಳಿ. ಒಂಥರ ರೋಡು ಸಖತ್ತಾಗಿ ಕಾಣಿಸ್ತು ಅಂದ್ಕೊಳ್ಳಿ. ಸುಮ್ಮನೆ ರೌಂಡ್ ಹೊಡೆದ್ಬಿಟ್ಟು ಹೋಗೋಣ, ಹೆಂಗಿದ್ರೂ ಟೈಮ್ ಇದೆ. ಇವಾಗ ಸಮಯ ಬಂದು ಜಸ್ಟ್ 12 ಗಂಟೆ ಆಗಿರೋದು, ಸಿಕ್ಕಾಪಟ್ಟೆ ಟೈಮ್ ಉಂಟು ನಮ್ಮ ಹತ್ರ. ಹಾಗೆ ಸುತ್ಕೊಂಡು ಹೋಗೋಣ, ಎಲ್ಲೆಲ್ಲಾಗುತ್ತೆ ಅಲ್ಲಿ ಅಂತ ರೌಂಡ್ ಹೊಡಿತಾ ಇದ್ದೀನಿ ಅಂದ್ಕೊಳ್ಳಿ.
ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಒಂದು ಮನದ ಯೋಚನೆ, ಒಂದು ಮನಕ್ಕೆ ಸೂಚನೆ. ಯಾರು ಅರಿಯಲಾರರು, ಯಾರ ಪಾಲು ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಇಂಥ ಪ್ರೇಮ ದಾಟದೆ ಯಾರ ಹೃದಯ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ.
ನೋಡಿ ಸ್ನೇಹಿತರೆ, ಹೋಗ್ತಾ ಇರಬೇಕಾದ್ರೆ ಆನ್ the way ಒಂದು ಅದ್ಭುತವಾದಂಥ ಜಾಗ ಸಿಕ್ತು ಅಂದ್ಕೊಳ್ಳಿ. ಯಾವ ರಿವರ್ ಅಂತ ಮಾತ್ರ ಗೊತ್ತಿಲ್ಲ ಅಂದ್ಕೊಳ್ಳಿ, ಬಟ್ ಜಾಗ ಮಾತ್ರ ಬ್ಯೂಟಿಯಾಗಿದೆ ಅಂದ್ಕೊಳ್ಳಿ. ನೋಡಿ, ಈ ಒಂದು ರೋಡ್ ಇಲ್ಲೊಂದು ರೋಡ್ ಇದೆ. ನಾನು ಬಂದಿರೋದು ಈ ಕಡೆಯಿಂದ ಬಂದಿದ್ದೀನಿ. ಅಮೇಝಿಂಗ್ ಆಗಿರ್ತಕ್ಕಂಥ ಒಂದು ಜಾಗ ಸಿಕ್ತು ಅಂದ್ಕೊಳ್ಳಿ.
ಅಲ್ಲೇನಾದರೂ ಆ ಪ್ಲೇಸಲ್ಲಿ ಹೋಗೋಕ್ಕೆ ಜಾಗ ಇದ್ದರೆ ಇನ್ನೂ ಕ್ರೇಜಿಯಾಗಿರುತ್ತೆ ಅಂದ್ಕೊಳ್ಳಿ. ಮಸ್ತಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ಆ ಜಾಗದಲ್ಲಿ ಎಸ್ಪೆಷಲಿ. ಕ್ರೇಜಿಯಾಗಿ ಉಂಟು ಸ್ನೇಹಿತರೆ. ಇಲ್ಲಿ ಮೇಲ್ಗಡೆಗೆ ನಿಮ್ಗೆ ತೋರಿಸ್ತೀನಿ ರೀ, ಟೀ ಎಸ್ಟೇಟ್ಗಳಿದೆ. ನಾನು ಆವಾಗಲೇ ಹೇಳಿದೆ ಗೊತ್ತಾ, ಇಲ್ಲಿ ಟೀ ಎಸ್ಟೇಟ್ಗಳು ಬರುತ್ತೆ ಅಂತ. ಸೊ ನೋಡ್ಬೋದು ನೀವು ಈ ಒಂದು ಪಾಯಿಂಟಲ್ಲಿ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಎಲ್ಲನೂ ಬಂದು ಟೀ ಎಸ್ಟೇಟ್ ಆಗಿದೆ. ಸೊ ಕ್ರೇಜಿಯಾಗಿದೆ ಅಂದ್ಕೊಳ್ಳಿ ಪ್ಲೇಸ್ ಮಾತ್ರ. ಇಲ್ಲಿ ಸುಮ್ಮನೆ ನಿಂತ್ಕೊಂಡ್ರೆ ಆ ನೀರು ಹರಿತಕ್ಕಂಥ ಸೌಂಡ್ ಏನಿದೆ ಗೊತ್ತಾ, ಎಷ್ಟು ರಿಲ್ಯಾಕ್ಸ್ ಮಾಡಿಸ್ತಾ ಇದೆ ಮೈಂಡ್ನ ಅಂದರೆ ಸೋ ಸೆಕ್ಸಿ ಅಂದ್ಕೊಳ್ಳಿ. ಈ ಸೈಡಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ ಹಾಗೆ ಬ್ರಿಡ್ಜು. ಸೊ ಇಲ್ಲಿ ಕೂಡ ಮೇಲ್ಗಡೆ ಎಲ್ಲನೂ ಟೀ ಎಸ್ಟೇಟ್ ಇದೆ ಅಂದ್ಕೊಳ್ಳಿ. ಇದೇ ಥರ ಬ್ರಿಡ್ಜಿಂದ ಈ ಸೈಡಲ್ಲಿ ಬಂದರೆ ಇಲ್ಲಿ ನೋಡಿ ಹೆಂಗಿದೆ. ಸೊ ಮೋಸ್ಟ್ಲಿ ಇದು ಇಲ್ಲೇನಿದೆ ಗೊತ್ತಾ, ಹಳೆ ಒಂದು ಬ್ರಿಡ್ಜ್ ಅನಿಸುತ್ತೆ ನೋಡಿ ಹೆಂಗಾಗಿದೆ. ನೀರಿನ ಪ್ರಮಾಣ ಇಲ್ಲಿ ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಇರುತ್ತೆ ಅನಿಸುತ್ತೆ. ಸೊ ಹಳೆ ಬ್ರಿಡ್ಜ್ ಇರ್ಬೋದು ಅದು. ಈ ನೀರು ಬಂದು ಅಲ್ಲಿಂದ ಬರ್ತಾ ಇರೋದು ಅಂದ್ಕೊಳ್ಳಿ. ಅಲ್ಲೇನು ಕಾಣಿಸ್ತಿದೆ ಗೊತ್ತಾ, ಅಲ್ಲಿಂದ ಹಿಂಗೆ ಬಂದು ಹಿಂಗೆ ಕೆಳಗಡೆಯಿಂದ ಹೋಗ್ತಾ ಇರೋದು. ಕ್ರೇಜಿಯಾಗಿದೆ ಮಾತ್ರ ಜಾಗ ಒಂಥರ ಬ್ಯೂಟಿ ಬ್ಯೂಟಿ ಗುರು ಇದೆಲ್ಲ, ಸಖತ್ ಕ್ರೇಜಿ ಅಂದ್ಕೊಳ್ಳಿ. ಮಸ್ತ್ ಮಸ್ತ್. ಸೊ ಬನ್ನಿ ಹಿಂಗೆ ಕಂಟಿನ್ಯೂ ಮಾಡುವ ಇದೇ ರೋಡಲ್ಲಿ, ನೋಡೋಣ ಇನ್ನೂ ಏನೇನು ಸಿಗ್ಬೋದು ಚೆನ್ನಾಗಿರೋದು ನಮಗೆ ಅಂತ. ಅಲ್ಲೆಲ್ಲ ಮುಂದೆ ಟೀ ಎಸ್ಟೇಟ್ ಇದೆ ಪಕ್ಕದಲ್ಲಿ ಲೆಫ್ಟಲ್ಲೆಲ್ಲ. ಸೊ ನೋಡ್ಕೊಂಡು ಹೋಗೋಣ ಬನ್ನಿ ಹಾಗೆ.
ಒಂದು ಸುಮವು ಅರಳಿತು, ದುಂಬಿಯನ್ನು ಒಲಿಸಿತು. ಒಂದು ಸುಮವು ಅರಳಿತು, ದುಂಬಿಯನ್ನು ಒಲಿಸಿತು.
ನೋಡಿ ಸ್ನೇಹಿತರೇ, ವಾವ್ ವಾವ್, ಟೀ ಎಸ್ಟೇಟ್ ಅಂದ್ಕೊಳ್ಳಿ. ಫುಲ್ಲು ಲೆಫ್ಟ್ ಸೈಡಲ್ಲೆಲ್ಲ ಕ್ರೇಜಿಯಾಗಿದೆ ಮಾತ್ರ, ಒಳ್ಳೆ ಖುಷಿ ಕೊಡ್ತಾ ಇದೆ ಅಂದ್ಕೊಳ್ಳಿ ನನಗಂತೂ ಇದು ನೋಡೋದಕ್ಕೆ. ಖತರ್ನಾಕಾಗಿ ಉಂಟು ಫುಲ್ಲು. ಇಲ್ಲಿಂದ ಆ ಎಂಡ್ವರೆಗೂ ಎಲ್ಲೇ ನೋಡಿ ಕಂಪ್ಲೀಟ್ ಇದು ಟೀ ಎಸ್ಟೇಟ್ ಆಗಿದೆ. ಅದ್ಭುತ ಅದ್ಭುತ ಅತಿ ಅದ್ಭುತ ನೋಡಿ. ಓಹೋ ಹೋ, ಕೇರಳ ವೈಬ್ಸ್ ಕೊಡ್ತಿದೆ ಗುರು ಇದು full. Oh my goodness, crazy ಆಗಿರ್ತಕ್ಕಂಥ ರೋಡ್ ಅನ್ಕೊಳ್ಳಿ. ಬ್ಯೂಟಿ ಸಖತ್. ಯಾವ ಥರ ಅಂತಂದರೆ ನಿಜವಾಗ್ಲೂ ಮುನ್ನಾರ್ ವೈಬ್ಸ್ ಕೊಡ್ತಾ ಇದೆ ಅನ್ಕೊಳ್ಳಿ ಇದು ಒಂಥರ. ಈ ಸ್ಟ್ರೆಚ್ಚು ಎರಡೂ ಸೈಡಲ್ಲೂ ನಿಮಗೆ ಟೀ ಎಸ್ಟೇಟ್ ಇದೆ. ಆಹಾ, ನಯನ ಮನೋಹಕ ಅಂತಾರಲ್ಲ ಆ ಥರ ಇದೆ ಅನ್ಕೊಳ್ಳಿ. ಕಂಪ್ಲೀಟ್ ಈ ಸ್ಟ್ರೆಚ್ಚೇ ಏನಿದೆ ಅಲ್ವಾ ಟೀ ಎಸ್ಟೇಟಿಂದ ತುಂಬಿದೆ ಅನ್ಕೊಳ್ಳಿ. ಕ್ರೇಜಿ ಆಗಿದೆ ಗುರು ಇದು, ನೋಡೋದಕ್ಕೆ ಒಂಥರ ಖುಷಿ ಆಗ್ತಿದೆ ಅನ್ಕೊಳ್ಳಿ. Beauty beauty.
ಸಡನ್ನಾಗಿ ನನಗೆ ಒಂಥರ ಹೆಂಗೆ ಅನ್ಸ್ಬಿಡ್ತಾನೆ, ಕೇರಳ ಗೀರಳ ಎಲ್ಲಾದ್ರೂ ಬಂದ್ಬಿಟ್ಟಿದೀವ ಅನ್ನೋ ಥರ ಅನ್ಸ್ಬಿಡ್ತು ಅಂದ್ಕೊಳ್ಳಿ. ಫುಲ್ಲು ನೋಡಿ ಅಲ್ಲಿವರೆಗೂ ಎಲ್ಲೆಲ್ಲಿ ಕಣ್ಣು ಆಡಿಸ್ತೀವಿ ಅಲ್ಲಿವರೆಗೂ ಬರೀ ಟೀ ಎಸ್ಟೇಟ್ ಇರೋದು ಗುರು ಇದು. ಓ my goodness. ಅಲ್ಲಿ ಒಂದು ಪಾಯಿಂಟಲ್ಲಿ ಮಾತ್ರ ಯಾವ ಥರ ಇತ್ತು ಅಂದರೆ ಅದು ನೋಡೋಕ್ಕೆ ಒಂದು ಎರಡು ಕಣ್ಣು ಸಾಕಾಗಲ್ಲ ಅಂದ್ಕೊಳ್ಳಿ, ಆ ಥರ ಇತ್ತು ಅಲ್ಲಿ. ಓ my goodness, ಖುಷಿ ಆಯ್ತು ಅಂದ್ಕೊಳ್ಳಿ. ಫುಲ್ಲು ಕ್ರೇಜಿ ಕ್ರೇಜಿ ಆಗಿದೆ ಫುಲ್ಲು. ಈ ಸ್ಟ್ರೆಚ್ ಪೂರ್ತಿನೂ ಬರೀ ಟೀ ಎಸ್ಟೇಟ್ ಅಂದ್ಕೊಳ್ಳಿ. ಬ್ಯೂಟಿ. ಈ ಥರ ಒಂದು ರೋಡಲ್ಲಿ ರೈಡ್ ಹೊಡಿಯೋದಕ್ಕೆ ಏನು ಮಜಾ ಹೇಳಿ. ಅದು ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿರ್ತಕ್ಕಂಥ ಈ ಥರದೊಂದು ಜಾಗದಲ್ಲಿ ಸ್ಟ್ರೆಚ್ ಹೊಡಿಯೋದಿದೆ ಅಲ್ವಾ, ಅದ್ಭುತನೇ ಅಂದ್ಕೊಳ್ಳಿ. ಒಳ್ಳೆ ಖುಷಿ ಕೊಡುತ್ತೆ ಅಂದ್ಕೊಳ್ಳಿ. ಮಸ್ತ್ ಮಸ್ತ್ ಆಗಿರ್ತಕ್ಕಂಥ ಮಜಾ ಮಾಡ್ಬೋದು ಅಂದ್ಕೊಳ್ಳಿ. ಕ್ರೇಜಿ ಗುರು, ಕ್ರೇಜಿ. ನನಗೇನು ಹೆಮ್ಮೆ ಆಗ್ತಿದೆ ಗೊತ್ತಾ, ಏನು ಇಷ್ಟು ಖುಷಿ ಆಗ್ತಿದೆ ಅಂದರೆ ಈ ಥರದ ಒಂದು ಟೀ ಎಸ್ಟೇಟ್ ಅದು ನಮ್ಮ ಕರ್ನಾಟಕದಲ್ಲಿ ಗುರು, ಸೂಪರ್ ಅಂದ್ಕೊಳ್ಳಿ.
ನೋಡಿ ಸ್ನೇಹಿತರೆ, ನಿಮ್ಮ ಕಣ್ಣ ಮುಂದೆ ಏನಿದೆ, ಇದು ಯಾವುದೇ ಥರದ ಕೇರಳ ಅಲ್ಲ, ಬೇರೆ ಯಾವುದೇ ಥರದ ರಾಜ್ಯ ಅಲ್ಲ ಅಂದ್ಕೊಳ್ಳಿ. ಇದು ನಮ್ಮ ಹೆಮ್ಮೆಯ ಕರ್ನಾಟಕ. ಸೊ ಎಲ್ಲೆಲ್ಲಿ ಕಣ್ಣು ಆಡಿಸ್ತೀರಾ, ಕಣ್ಣು ಎಲ್ಲೆಲ್ಲಿವರೆಗೂ ರೀಚ್ ಆಗುತ್ತೆ ಅಲ್ಲಿವರೆಗೂ ನಿಮಗೆ ಫುಲ್ ಆಫ್ ಫುಲ್ ಏನಿರೋದಪ್ಪ ಅಂದರೆ ಟೀ ಎಸ್ಟೇಟ್ ಅಂದ್ಕೊಳ್ಳಿ. ಸೊ ಇಲ್ಲಿ ಆ ಎಡ್ಜ್ವರೆಗೂ ಟೀ ಎಸ್ಟೇಟು, ಇಲ್ಲಿ ಮೇಲ್ಗಡೆವರೆಗೂ ಎಲ್ಲ ಟೀ ಎಸ್ಟೇಟ್ ಇದೆ. ವಾವ್, ಸಖತ್ತಾಗಿದೆ ಗುರು. ಅಲ್ಲಿ ಹಿಂದೆ ನೋಡಿ ಮೌಂಟೇನ್ಸ್ ಯಾವ ಥರ ಕಾಣಿಸ್ತಾ ಉಂಟು. ಬ್ಯೂಟಿ ಬ್ಯೂಟಿ ನೋಡಿ, ಈ ನೀಲಿ ಸ್ಕೈ ಜೊತೆಗೆ ಈ ಗ್ರೀನ್ ಆಗಿರ್ತಕ್ಕಂಥ ಟೀ ಎಲೆಗಳು ಏನು ಜಬರ್ದಸ್ತಾಗಿ ಕಾಣಿಸ್ತಾ ಇದೆ. ಈ ರೋಡೇ ಒಂದು ಖುಷಿ ಕೊಡ್ತಾ ಇದೆ ಅಂದ್ಕೊಳ್ಳಿ. ನೋಡಿ ಹೆಂಗಿದೆ road. Beauty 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 of ನಮ್ಮ ಕರ್ನಾಟಕ, ಬ್ಯೂಟಿ ಆಫ್ ನಮ್ಮ ಕೊಡಗು. ಈ ಒಂದು ರೋಡ್ ಏನಿದೆ ಗೊತ್ತಾ, ಇಲ್ಲಿ ಈ ರೋಡೇ ಒಂದು ಸಖತ್ತಾಗಿರೋ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದೆ ಅಂತ ಅಂದ್ಕೊಳ್ಳಿ. ಸೊ ಹಿಂಗೆ ಇದೇ ರೋಡು ಕಂಟಿನ್ಯೂ ಆಗಿ ಈ ಒಂದು ಟೀ ಎಸ್ಟೇಟ್ ಥ್ರೂ ಹೋಗುತ್ತೆ ಮುಂದೆ. Beauty beauty. So ಇಲ್ಲಿ ಮೇಲೂ ಕೂಡ ಟೀ ಎಸ್ಟೇಟು, ಇಲ್ಲಿ ಟೀ ಎಸ್ಟೇಟು, ಅಲ್ಲಿ ಟೀ ಎಸ್ಟೇಟು, ಅಲ್ಲಿ ಟೀ ಎಸ್ಟೇಟು, ಎಲ್ಲೆಲ್ಲೂ ಟೀ ಎಸ್ಟೇಟ್ ಅಂದ್ಕೊಳ್ಳಿ. ಇಲ್ಲಿ ಒಂದು ಬೆಟ್ಟದ ಥರ ಇದೆ, ತೋರಿಸ್ತೀನಿ ನೋಡಿ ಹೆಂಗಿದೆ.
ನೋಡಿ, ಇದು ಬೆಟ್ಟದ ಥರ ಒಂದು ಒಳ್ಳೆ ಅನುಭವ ಅಂದ್ಕೊಳ್ಳಿ.
ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮ ದಾಟದೆ ಯಾರ ಹೃದಯ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಮೋಹ ಪಾಶ ಎಸೆಯಿತು, ಒಂದು ಪಾಠ ಕಲಿಸಿತು, ಇಂಥ ಪಾಠ ಕಲಿಸಲು ಗುರು.
ನೋಡಿ ಸ್ನೇಹಿತರೆ, ಇಷ್ಟೊತ್ತು ಟೀ ಎಸ್ಟೇಟ್ ನೋಡಿದ್ವಿ. ಇವಾಗ ಮತ್ತೆ all of the sudden coffee estate start ಆಯಿತು ಅಂದ್ಕೊಳ್ಳಿ. ಎರಡನ್ನೂ ನೋಡುವ ಭಾಗ್ಯ ನಿಮಗೆ ಸಿಗ್ಬೇಕನ್ನೋದಾದರೆ ನೀವು ಈ ಒಂದು ಜಾಗಕ್ಕೆ ಬರಲೇಬೇಕು ಅಂದ್ಕೊಳ್ಳಿ. Must and should visit place ಅಂತ ಹೇಳ್ತೀನಿ ನಾನು. ನಿಮಗೆ ಕೇರಳ ವೈಬ್ ಸಿಗುತ್ತೆ ಟೀ ಎಸ್ಟೇಟಿಂದ, ಮತ್ತು ಕಾಫಿ ಎಸ್ಟೇಟಿಂದ ನಮ್ಮ ಹೆಮ್ಮೆಯ ಕೊಡಗು ಫೀಲ್ ಸಿಗುತ್ತೆ. ಎರಡೂ ಫೀಲನ್ನು ಒಂದೇ ಕಡೆಗೆ ಮಾಡುವಂಥ ಅತ್ಯದ್ಭುತ ಜಾಗ ಅಂದರೆ ಇದಾಗಿರುತ್ತೆ. ಸೊ ನೀವೇನಾದರೂ ಬಂದಿಲ್ಲ ಅನ್ನೋದಾದರೆ ಈ ಒಂದು ಅದ್ಭುತ ಜಾಗಕ್ಕೆ ಆದಷ್ಟು ಬೇಗ ಭೇಟಿ ಕೊಡಿ. ಈ ಒಂದು ಅದ್ಭುತವಾದಂಥ ಸೌಂದರ್ಯನ ಕಣ್ತುಂಬಿಕೊಂಡು ಎಂಜಾಯ್ ಮಾಡಿ. ಸದ್ಯಕ್ಕೆ ರಿಟರ್ನ್ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ಮುಂದೆ ಏನಾದರೂ ಸಿಕ್ಕರೆ ಹಾಗೆ ತೋರಿಸ್ಕೊಂಡು ಹೋಗ್ತೇನಂತೆ. ಇಲ್ಲ ಅನ್ನೋದಾದರೆ ಡೈರೆಕ್ಟ್ ಗೋಣಿಕೊಪ್ಪ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಸೀದಾ ಮೈಸೂರಿನತ್ತ ಹೊರಡಬೇಕು ಅಂತ ಪ್ಲ್ಯಾನ್ ಇವಾಗ. Because almost time ಒಂದು ಹತ್ರ ಹತ್ರ 2 ಗಂಟೆ ಆಗೋಗಿದೆ ಇವಾಗ. ನೋಡೋಣ, ಹಾಗೆ ಯಾರು ಸಿಕ್ಕರೆ ಮತ್ತೆ ನಿಮಗೆ ಕನೆಕ್ಟ್ ಮಾಡ್ಬಿಟ್ಟು ತೋರಿಸ್ತೇನಂತೆ. ಸದ್ಯಕ್ಕೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡುವ.